ಮಹಿಳೆಯರು ಅಂದ ತಕ್ಷಣ ನಮ್ಮ ದೇಶದ ಅರ್ಧದಷ್ಟು ಜನ ನಾವು, ಅರ್ಧ ಅರ್ಧದಷ್ಟು ಜನ ಅಂದ್ರೆ ಅರ್ಧದಷ್ಟು ಮತದಾನ ಮಾಡ್ತೀವಿ ನಾವು. ಈಗ ನೂರು ಪರ್ಸೆಂಟ್ ಅಲ್ಲಿ ಹೆಚ್ಚು ಕಡಿಮೆ ದೇಶದಲ್ಲಿ ಐವತ್ತಕ್ಕಿಂತಲೂ ಕೂಡ ಹೆಚ್ಚು ಮತದಾನ ಮಹಿಳೆಯರು ಆ, ಮಾಡ್ತಕ್ಕಂಥ ಅವಕಾಶಗಳನ್ನ ನಾವು ನೋಡ್ತಾ ಇದ್ದೀವಿ. ಇವತ್ತು ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಮತದಾರರು ಮಹಿಳಾ ಮತದಾರರಿದ್ದಾರೆ, ನಿರ್ಣಾಯಕ ಪಾತ್ರವನ್ನ ವಹಿಸ್ತಾರೆ ಈ ದಿವಸ. ಪ್ರತಿ ಬಾರಿ ನಾವು ಯಾವಾಗ್ಲೂ ಕೂಡ ಮಹಿಳಾ ಮತದಾನದ ಹಕ್ಕನ್ನ ಕೊಟ್ಟಂತಹ ಒಂದು ಸಂವಿಧಾನವನ್ನ ಮತ್ತು ಕಾಂಗ್ರೆಸ್ ಪಕ್ಷವನ್ನ ನಾವು ಇವತ್ತು ನೆನಪಿಸ್ಕೊಳ್ಬೇಕಾಗುತ್ತೆ. ಯಾಕಂದ್ರೆ ನಮ್ಮ ಒಂದು ಪಾತ್ರ ಕೂಡ ಬಹಳ ಮುಖ್ಯ. ನಮ್ಮ ಪರವಾಗಿ ಧ್ವನಿ ಎತ್ತಕ್ಕಂಥವ್ರು, ನಮ್ಮ ಪರವಾಗಿ ಹೋರಾಡ್ತಕ್ಕಂಥವ್ರು, ಮಹಿಳೆಯರ ಸಂಕಷ್ಟಗಳಿಗೆ ಆ ದನಿ ಆಗ್ತಕ್ಕಂಥವ್ರಿಗೋಸ್ಕರ ಇವತ್ತು ನಾವು ಯಾವ ರೀತಿ ಯಾರಿಗೆ, ಯಾವ ಪಕ್ಷಕ್ಕೆ, ಯಾವ ಅಭ್ಯರ್ಥಿಗೆ ನಾವು ಮತವನ್ನು ಚಲಾವಣೆ ಮಾಡ್ಬೇಕನ್ನೋದು ಬಹಳ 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 ಮುಖ್ಯವಾದಂಥ ವಿಚಾರ. ಒಂದು ಆ ವಿಚಾರ ಆದ್ರೆ ಇವತ್ತು ದೇಶ ಯಾವ ರೀತಿ ನಡೀತಾ ಇದೆ ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ. ನನ್ನಂತ ಅನೇಕ, ನಾನು ಕೂಡ ಒಬ್ಬ ಪರಿಶಿಷ್ಟ ಜಾತಿಗೆ ಸೇರಿದಂತ ಮಹಿಳೆ, ನನ್ನಂತ ಅನೇ ಇದು ಪ ಇದು ಮೀಸಲು ಕ್ಷೇತ್ರ, ಹೇಳಿ ಕೇಳಿ ಇದು ಕೂಡ ಮೀಸಲು ಕ್ಷೇತ್ರ. ಇಲ್ಲಿ ಆ ಯಾವ ರೀತಿ ರಾಜಕಾರಣ ನಡೀತದೆ ಅಂದ್ರೆ ಒಂದ್ ಕಡೆ ಬಲಾಢ್ಯದ್ದು ಹಣವಂತರದ್ದು ನಡೆದ್ರೆ, ಇನ್ನೊಂದು ಕಡೆ ಯಾವಾಗ್ಲೂ ಕೂಡ ಯಾವಾಗ್ಲೂ ಕೂಡ ಸಿದ್ಧಾಂತಗಳನ್ನು ಒಪ್ಕೊಂಡಂತ ಪಕ್ಷದ ಅಭ್ಯರ್ಥಿಗಳದ್ದು ನಡೀತದೆ. ಎಲ್ಲ ಅಭ್ಯರ್ಥಿಗಳ ಮೇಲೆ ನಿಂತಿರೋದಿಲ್ಲ. ಒಂದೊಂದ್ ಒಂದೊಂದ್ ಬಾರಿ ದೇಶದ ಪರಿಸ್ಥಿತಿ ಯಾವ ರೀತಿ ಇದೆ, ರಾಜಕಾರಣದ ಪರಿಸ್ಥಿತಿ ಅದ್ರ ಮೇಲೂ ಕೂಡ ನಿಂತಿರುತ್ತೆ. ಕಳೆದ ಬಾರಿ ನಾನು ಕೂಡ ಬಂದಿದ್ದೆ, ಇದೇ ಸಂಸತ್ ಚುನಾವಣೆ ಸಮಯದಲ್ಲಿ ಬಂದಾಗ ನನಗೆ ಒಂದು ದೊಡ್ಡ ಅಲೆ ಕಾಣಿಸ್ತಾ ಇತ್ತು. ಎಂತ ಅಲ ಅಂದ್ರೆ, ಎಲೆ ಅಂದ್ರೆ ಆ ಆ ಅಲೆ ಮೋದಿ ಅಲೆ ನನಗೆ ಕಾಣಿಸ್ತಾ ಇದ್ದಿದ್ದು, ಒಂದು ದೊಡ್ಡ ಮೋದಿ ಅಲೆ. ಎಲ್ರೂ ಕೂಡ ಒಂದ್ ರೀತಿ ಆ ಭ್ರಮ ನಿರಸನಿಗೆ ಒಳಗದ ಒಳಗಾದಂಗೆ, ಭ್ರಮೆಗೆ ಒಳಗಾದಂಗೆ ಆ ಬಿಜೆಪಿ ಬಿಜೆಪಿ ಓಟ್ ಹಾಕ್ಬಿಡೋಣ ಅನ್ನೋ ಒಂದು ರೀತಿನಲ್ಲಿ. ಇದು ಕಳೆದ ಬಾರಿ ಎಲ್ಲ ಎರಡ್ ಸಾವಿರದ ಆ ಹದ್ ಹದ್ನಾಲ್ಕು ಚುನಾವಣೆಯಲ್ಲೂ ಕೂಡ ಅದೇ ರೀತಿ ಮೋದಿ ಅಲೆ. ಹತ್ತು ವರ್ಷಗಳ ಕಾಲ ಈ ದೇಶವನ್ನ ಮೋದಿ ಅಲೆ ಪ್ರಭಾವ ಬೀರಿದೆ, ಆಳಿದೆ ಅನ್ನೋದನ್ನ ನಾವೆಲ್ಲರೂ ಒಪ್ಕೋಬೇಕು. ಆದ್ರೆ ಆ ಅಲೆಯಲ್ಲಿ ಎಲ್ಲ ಎಲ್ಲರ ಒಂದು ವಿಚಾರಗಳು ದಮನಿತವಾದವು. ಅಂದ್ರೆ ಪ್ರತಿಯೊಂದು ವರ್ಗ, ಸಣ್ಣ ವರ್ಗ, ಸಣ್ಣ ಬಡವರು ಮತ್ತು ಮಹಿಳೆಯರು, ಕಾರ್ಮಿಕರು, ಯುವಕರು, ಇವರ ಕಷ್ಟಗಳಿಗೆ ತಿಲಾಂಜಲಿಯನ್ನ ಇಡ್ಲಿಕ್ಕೆ ಯಾರು ಕೂಡ ಮನಸ್ಸು ಮಾಡ್ಲಿಲ್ಲ. ಕಷ್ಟಗಳು ದಿನ ದಿನಕ್ಕೆ ಏರ್ತಾ ಹೋದ್ವು. ಅವ್ರದ್ದು ಮಾತುಗಳನ್ನ ನಾನು ಮೊನ್ನೆ ನಮ್ಮ ಕಾಂಗ್ರೆಸ್ನ ಚುನಾವಣೆ ಒಂದು ಪ್ರಚಾರದಲ್ಲಿ ನಾರ್ತ್ ನಲ್ಲಿ ಒಬ್ರು ಕೇಳಿಸ್ಲಿಕ್ಕೆ, ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ರೆ ನಾನು ನನ್ನ ಮಾತು ಮುಗಿದ್ಮೇಲೆ ಕೇಳಿಸ್ಕೊಡ್ತೀನಿ ಅದನ್ನ.
ಅವ್ರದೇ ಭಾಷಣ. ಮೋದಿ ಅವರು ಎರಡ್ ಸಾವಿರದ ಹದ್ನಾಲ್ಕರಲ್ಲಿ ಒಂದು ವೇದಿಕೆ ಮೇಲೆ ನಿಂತ್ಕೊಂಡು ಮಾತಾಡಿದಂತ ಭಾಷಣವನ್ನ ನಾನು ಇವತ್ತು ನೆನಪಿಸ್ಲಿಕ್ಕೆ ಇಚ್ಛಿಸ್ತೀನಿ ಬಂಧುಗಳೇ. ಯಾಕಂದ್ರೆ ಇತಿಹಾಸವನ್ನ ನಾವು ಮರೆತ್ರೆ ಇತಿಹಾಸವನ್ನ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಇತಿಹಾಸ ಹತ್ತು ವರ್ಷದ ಇತಿಹಾಸ ಏನ್ ಹೇಳುತ್ತೆ ಅಂದ್ರೆ ಎರಡ್ ಸಾವಿರದ ಹದ್ನಾಲ್ಕರಲ್ಲಿ ಇದೇ ಮೋದಿ ಅವರು ಮತ್ತು ಎಲ್ಲ ಇಡೀ ದೇಶದ ಬಿಜೆಪಿ ನಾಯಕರು ಇವತ್ತು ದೇಶದ ದೇಶ ಲೂಟಿ ಹೊಡೆದೋಗಿದೆ, ದೇಶ ಕೊಳ್ಳೆ ಹೊಡೆದೋಗಿದೆ, ದೇಶವನ್ನ ಹಾಳು ಮಾಡ್ಬಿಟ್ಟಿದ್ದಾರೆ, ಬೆಲೆ ಏರಿಕೆ ಜಾಸ್ತಿ ಆಗ್ಬಿಟ್ಟಿದೆ, ಬಡವರೆಲ್ಲ ಬದುಕನ್ನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಹಂಗಾಗಿ ಈ ಬಾರಿ ನೀವು ಬಿಜೆಪಿಗೆ ಮತವನ್ನ ನೀಡ್ರಿ, ಅವಕಾಶವನ್ನ ಕೊಡ್ರಿ, ನಾವು ನಿಮ್ಗೆ ಅಚ್ಚೆ ದಿನವನ್ನ ಕೊಡ್ತೀವಿ ಅನ್ನೋ ಒಂದು ಮಾತನ್ನ ಹೇಳ್ಕೊಂಡ್ ಬಂದ್ರು. ಬಹುತುವ ಮೆಹಂಗಾಯಿ ಕಿ ಮಾರ್ ಅಬ್ ಕಿ ಬಾರ್ ಭಾಜಪಾ ಸರ್ಕಾರ್ ಅಂತ ಓಟನ್ನ ಕೇಳಿ. ಇವತ್ತು ಆ ಭಾಷಣ ಇವತ್ತಿಗೆ ನಿಜಕ್ಕೂ ಕೂಡ ಪ್ರಸ್ತುತ. ಬದಲಾದ ಬದಲಾದೋ ಸರ್ಕಾರ ಅಂತ ಕೇಳ್ತಾ ಇದ್ರು. ಅಂದ್ರೆ ಸರ್ಕಾರವನ್ನ ಬದಲಾಯಿಸಿ ಅಚ್ಚೆ ದಿನವನ್ನ ತನ್ನಿ ಅಂತ. ಇವತ್ತು ನಿಜಕ್ಕೂ ಕೂಡ ಆ ಒಂದು ಮಾತನ್ನ ನಾವೆಲ್ಲರೂ ಕೂಡ ಗಂಭೀರವಾಗಿ ತೆಗೆದುಕೊಳ್ಬೇಕಾಗತ್ತೆ. ಹೌದು, ಬೆಲೆ ಏರಿಕೆ ನಾಗಾಲೋಟ. ನಾನೂರ ಹತ್ತಿದ್ದಂತಹ ಗ್ಯಾಸ್ ಬೆಲೆ ಇವತ್ತು ಸಾವಿರದವರೆಗೂ ಮುಟ್ಟಿದೆ. ಪೆಟ್ರೋಲ್ ಡೀಸೆಲ್ ಬೆಲೆ ಐವತ್ತು ಅರವತ್ತು ಆಸ್ಪಾಸಲ್ಲಿದ್ದದ್ದು ಇವತ್ತು ತೊಂಬತ್ತೈದರಿಂದ ನೂರರ ಮೇಲೆ ದಾಟ್ಕೊಂಡು ಓಡ್ತಾ ಇದೆ. ಇದನ್ನ ನಾವು ಮರ್ತಿಲ್ಲ. ನಮ್ಮನ್ನ ಈ ಏನಂತೀವಿ ಧರ್ಮ, ಜಾತಿ ಮೂರು ಮಾಗಳನ್ನ ಇಟ್ಕೊಂಡು ದಿಕ್ ತಪ್ಪಿಸ್ತಾ ಇದ್ದಾರೆ. ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಅನಾಚಾರಗಳು ಸಾವಿರ ಪಟ್ಟು ಹೆಚ್ಚಾಗಿದೆ. ನ್ಯಾಯ ಸಿಗೋದು ಕಡಿಮೆ ಆಗಿದೆ. ಇವತ್ತು ನ್ಯಾಯ ಸಿಗೋದು ಕಡಿಮೆ ಆಗಿದೆ. ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಜಾಸ್ತಿ ಆಗಿದೆ. ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡತಕ್ಕಂತಹ ಒಂದು ವಿಚಾರಗಳು ಇವತ್ತು ನಮ್ಮ ದೇಶದಲ್ಲಿ ತಾಂಡವವಾಡ್ತಾ ಇದ್ದಾವೆ. ಅತ್ಯಾಚಾರಿಗಳಿಗೆ ಇದು ಸಮಯ. ರಾಜಕೀಯದಲ್ಲಿ ಏನಾದ್ರೂ ಪ್ರಬಲವಾದ ಅವಕಾಶ ಯಾರಿಗಾದ್ರೂ ಇದ್ರೆ ಒಳ್ಳೆ ಮನುಷ್ಯರಿಗಿಲ್ಲ, ಒಳ್ಳೆಯ ಸಜ್ಜನರಿಗಿಲ್ಲ. ಇವತ್ತು ಅತ್ಯಾಚಾರಿಗಳಿಗೆ, ಕೊಲೆ ಮಾಡಿದಂತ ಆರೋಪಿಗಳಿಗೆ, ಇಂಥವ್ರಿಗೆ ಇವತ್ತು ಅವಕಾಶ ಇರ್ತಕ್ಕಂಥದ್ದು. ಇದು ಹೆಂಗಾಯ್ತು ಅಂದ್ರೆ ಒಂದೇ ಒಂದು ಕಾರಣ ಏನಂದ್ರೆ ಬಿಜೆಪಿ ಕೇಂದ್ರ ಸರ್ಕಾರ. ಯಾರ ಪರ ಇದು? ಅತ್ಯಾಚಾರಿಗಳ ಪರ. ಯಾರ ಪರ ಇದು? ಶ್ರೀಮಂತರ ಪರ. ಯಾರ ಪರ ಇದು? ದೊಡ್ಡ ಕುಲಗಳ ಪರ. ಅದೇ ಇವ್ರು ಯಾರ ವಿರೋಧಿಗಳಂದ್ರೆ ಮಹಿಳೆಯರ ವಿರೋಧಿಗಳು, ಬಡವರ ವಿರೋಧಿಗಳು, ಯುವಕರ ವಿರೋಧಿಗಳು, ಶ್ರಮಿಕರ ವಿರೋಧಿಗಳು ಇವತ್ತು ನಮ್ಮನ್ನ ಆಳ್ತಾ ಇದ್ದಾರೆ. ಇವತ್ತು ಈ ಒಂದು ಸ್ಥಿತಿಯನ್ನ, ಈ ದುಸ್ಥಿತಿಯನ್ನ ತಂದಿರ್ತಕ್ಕಂತಹ, ನಮ್ಮ ದೇಶಕ್ಕೆ ತಂದಿರ್ತಕ್ಕಂತಹ ಬಿಜೆಪಿ ಪಕ್ಷದ ಬಿಜೆಪಿ ಪಕ್ಷದ ಅಭ್ಯರ್ಥಿಗೆ ಮತ್ತೊಮ್ಮೆ ನಾವೇನಾದ್ರೂ ಮತ ಹಾಕಿ ಕಳ್ಸಿದ್ರೆ ಇನ್ನೇನು ನಾವು ನೋಡ್ಬೋದು? ಸಂವಿಧಾನನ ನಾಶ ಮಾಡ್ಲಿಕ್ಕೆ ಹೊಟ್ಟಿರ್ತಕ್ಕಂತಹ ಈ ಒಂದು ಹುನ್ನಾರ ಶಕ್ತಿಗಳು ಕೆಟ್ಟ ಶಕ್ತಿಗಳನ್ನ ನಾವು ಒಡೆದೋಡಿಸ್ಬೇಕಾದ್ರೆ ಈ ದಿವಸ ಸರಿಯಾದಂತ ತೀರ್ಮಾನವನ್ನ ತೆಗೆದುಕೋಬೇಕಾಗ್ತದೆ. ನಮ್ಮ ಮಹಿಳಾ ಮತದಾರ ಅದ್ರಲ್ಲೂ ಕೂಡ ನಾನು ಹೇಳ್ತೇನೆ, ತಾಯಂದ್ರು ಕಷ್ಟವನ್ನ, ಮನೆ ಕಷ್ಟವನ್ನ ನೋಡಿರ್ತಕ್ಕಂಥವ್ರು ಇವತ್ತು ನಮ್ಮ ಹೆಣ್ಣು ಮಕ್ಕಳ ರಕ್ಷಣೆಗಾಗಿ ಈ ದಿವಸ ನಾವು ಖಂಡಿತ ಯಾರಿಗೋಸ್ಕರ ನಾವು ಈ ದಿವಸ ಮತ ಹಾಕ್ಬೇಕನ್ನೋದನ್ನ ಆಲೋಚನೆ ಮಾಡ್ಬೇಕು. ಬೆಲೆ ಏರಿಕೆ ಒಂದ್ ಕಡೆ, ಬೆಲೆ ಏರಿಕೆ ಬದುಕು. ಹದಿನೈದು ಲಕ್ಷ ಹಾಕ್ತೀನಿ ಅಂತ ಸುಳ್ಳು ಹೇಳ್ಕೊಂಡ್ ಬಂದ್ರು, ಒಬ್ರ ಅಕೌಂಟ್ಗೂ ಹದಿನೈದು ಪೈಸಾ ಹಾಕಿಲ್ಲ. ಎರಡ್ ಲಕ್ಷ ಉದ್ಯೋಗ ಕೊಡ್ತೀವಿ ಅಂದ್ರು, ನಮ್ಮ ಮಕ್ಕಳಿಗೆ ಯಾರಿಗೂ ಉದ್ಯೋಗ ಸಿಕ್ಲಿಲ್ಲ. ಅದ್ರ ಬದಲಿಗೆ ಹತ್ತು ಲಕ್ಷ ಹತ್ತು ಲಕ್ಷ ಕೆಲಸವನ್ನ ನಮ್ ದೇಶದಲ್ಲಿ ಜನ ಕಳ್ಕೊಂಡಿದ್ದಾರೆ. ಅಂಕಿಅಂಶ ಸರ್ವೆ ರಿಪೋರ್ಟ್ಸ್ ಹೇಳ್ತಾ ಇದೆ, ಇದು ಕೆಲಸ ಇದ್ದುದನ್ನ ಕಳ್ಕೊಂಡಿದ್ದಾರೆ. ಆದ್ರೆ ಪ್ರಧಾನಮಂತ್ರಿಗಳು ಮತ್ತು ಬಿಜೆಪಿ ನಾಯಕರು ಮೂರು ಮಾಗಳನ್ನ ಇಟ್ಕೊಂಡು, ನಾವು ಮಾತೆಯರನ್ನ ಇಟ್ಕೊಂಡು ನಾವು ಮಾತೆಯರಿಗಾಗಿ ಗ್ಯಾರಂಟಿಗಳನ್ನ ಕೊಟ್ವಿ, ಶಕ್ತಿಗಳನ್ನ ನೀಡಿದ್ವಿ. ಯುವ ನಿಧಿ, ಅನ್ನಭಾಗ್ಯ, ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಮತ್ತು ಶಕ್ತಿ ಕೊಟ್ಟಿದ್ರೆ ನಾವು ಹೆಣ್ಮಕ್ಳಿಗೋಸ್ಕರ ಮಾತೆಯರನ್ನ ನಾವು ಉದ್ಧಾರ ಮಾಡ್ಲಿಕ್ಕಾದ್ರೆ ಅವರು ಮಾತೆಯರ ಹೆಸರಿನಲ್ಲಿ ಮತವನ್ನ ಕೇಳ್ತಾರೆ. ಏನ್ ಇಟ್ಕೊಂಡ್ ಗೊತ್ತಾ, ಮೂರು ಮಾಗಳನ್ನ ಇವತ್ತು ಅವರು ಪ್ರಬಲವಾಗಿ ಉಪಯೋಗಿಸ್ತಾರೆ. ಏನು, ಒಂದು ಮಂದಿರ, ಮಂದಿರನ ಹೇಳ್ಕೊಂಡು ಮತವನ್ನ ಕೇಳ್ತಾರೆ. ಇನ್ನೊಂದು ಮಸ್ಜಿದ್, ಮಾಸ್ಕ್ಗಳನ್ನ ಮೇಲೆ ಮತವನ್ನ ಕೇಳ್ತಾರೆ. ಅಂದ್ರೆ ಮೈನಾರಿಟಿ, ಏನು ಮೈನಾರಿಟಿ ಇದಾರಲ್ಲ ಅವ್ರ ವಿಚಾರವನ್ನ ಇಟ್ಕೊಂಡು ಮತವನ್ನ ಕೇಳ್ತಾರೆ ಇವತ್ತು. ಮೂರನೇದೇನ್ ಗೊತ್ತಾ, ಮಂಗಲ ಸೂತ್ರ. ಮಂಗಲ ಸೂತ್ರವನ್ನ ವಿಚಾರವನ್ನ ಇವತ್ತು ರಾಜಕೀಯ ಪದವನ್ನಾಗಿ ಬಳಕ ಬಳಸ್ಕೊಂಡು ರಾಜಕೀಯ ವಸ್ತುವನ್ನಾಗಿ ಮಾಡಿಕೊಂಡು ಓಟನ್ನ ಕೇಳ್ತಕ್ಕಂತಹ ಒಬ್ಬ ಪ್ರಧಾನಮಂತ್ರಿಯನ್ನ ಏನಾದ್ರೂ ನೋಡಿದ್ರೆ ಅದು ನಮ್ಮ ಭಾರತ ದೇಶದಲ್ಲಿ ಮಾತ್ರ. ಸುಳ್ಳು ಹೇಳೋದ್ರಲ್ಲಿ ರೆಕಾರ್ಡ್ ಬ್ರೇಕ್ ಮಾಡಿರ್ತಕ್ಕಂಥ ಪ್ರಧಾನಮಂತ್ರಿ ಅವ್ರಿಗೆ ಇವತ್ತು ನೊಬೆಲ್ ಪ್ರಶಸ್ತಿಯನ್ನ ನಾವು ರೆಕಮೆಂಡ್ ಮಾಡ್ಬೇಕಾಗುತ್ತೆ. ಸುಳ್ಳು ಹೇಳೋದ್ರಲ್ಲಿ ದಾಖಲೆಯನ್ನ ಮಾಡಿರ್ತಕ್ಕಂತಹ ನಮ್ಮ ಪ್ರಧಾನಮಂತ್ರಿಗಳು ಮತ್ತು ಅವ್ರ ಜೊತೆಗೆ ಅವ್ರ ಹಿಂಬಾಲಕರು. ಅವ್ರು ಹೇಳಿದ್ರೆ ಇವರು ಅದೇ ತಾನೇ, ಹೌದಪ್ಪ ಹೌದಪ್ಪ ಅನ್ನೋದು. ಬಿಜೆಪಿನವರು ಇವತ್ತು ಬರ್ತಾರೆ. ಇವತ್ತು ನಾನು ಕೇಳ್ಪಟ್ಟೆ, ತುಂಬಾ ಜನ ಬರ್ತಾ ಇದ್ದಾರೆ. ಅವತ್ತಿಂದ ಅವರ ನಾಯಕರು ಏನು ದೇಶದ ನಾನಾ ಮೂಲೆಗಳಿಂದ, ಮೊನ್ನೆ ನಿನ್ನೆ ಅಣ್ಣಾಮಲೈ ಬಂದಿದ್ದಾರೆ. ಹೇಳಿ ಕೇಳಿ ಕರ್ನಾಟಕ ವಿರೋಧಿ ಅವರು. ಅವ್ರು ಬಂದು ನಾನು ಬಾಗಲಕೋಟೆಯಲ್ಲಿ, ಬಿಜಾಪುರದಲ್ಲಿ ಓಟ್ ಕೇಳ್ತಿದ್ದಾರೆ. ಅವ್ರನ್ನ ನಮ್ಮ ನಮ್ಮ ಕರ್ನಾಟಕಕ್ಕೆ ಬರ್ಲಿಕ್ಕೆ ಬಿಡಬಾರ್ದು. ಕರ್ನಾಟಕದ ವಿರೋಧಿಗಳು, ಕನ್ನಡರ ಕನ್ನಡಿಗರ ವಿರೋಧಿಗಳು ಅವರು. ನಮ್ಗೆ ನೀರ್ ಕೊಡ್ಲಿಕ್ಕೆ ಏನಾದ್ರು ಇವತ್ತು ಅಡ್ಗಾಲ್ ಹಾಕೊಂಡ್ ಕೂತಿದ್ರೆ ಇದೇ ಅಣ್ಣಾಮಲೈ. ಅವ್ರಿಗೆ ಯಾರ್ದಕ್ಕೂ ನೈತಿಕ ಹಕ್ಕಿಲ್ಲ. ಪ್ರಧಾನಮಂತ್ರಿಗಳು ಕೂಡ ಬರಬಾರ್ದು ಕರ್ನಾಟಕಕ್ಕೆ. ನಮ್ ಪ್ರಳಯ ಆದಾಗ ಬರ್ಲಿಲ್ಲ ಅವರು, ಬೇರೆ ಏನಾದ್ರೂ ನಮ್ಗೆ ಕಷ್ಟಗಳು ಬಂದಾಗ ಬರ್ಲಿಲ್ಲ. ನಮ್ಗೆ ಟ್ಯಾಕ್ಸ್ ಕೊಡಕ್ ಅವ್ರ ಮನ್ಸಿಲ್ಲ, ಬೆಲೆ ಏರಿಕೆ ಕಡಿಮೆ ಮಾಡ್ತಿಲ್ಲ, ಮಹಿಳೆಯರ ಕಷ್ಟಗಳಿಗೆ ಅವರು ದನಿ ಆಗ್ತಿಲ್ಲ. ಮಂಗಳಸೂತ್ರ ಕಳ್ಕೊಳ್ತೀರಾ ನೀವು, ತಾಳಿ ಬಗ್ಗೆ ಮಾತನಾಡ್ತಾರೆ. ತಾಳಿ ವಿಚಾರ ಎಷ್ಟು ಸೂಕ್ಷ್ಮವಾದ ವಿಚಾರ, ನಮ್ಮ ಧರ್ಮದ ವಿಚಾರ, ನಮ್ಮ ಸಂಸ್ಕೃತಿಯ ವಿಚಾರ. ನಾನು ಕೂಡ ತಾಳಿಯನ್ನ ಹಾಕ್ತೀನಿ. ತಾಳಿಯ ವಿಚಾರ ಗೊತ್ತಿರದೇ ಇದ್ದಂತವ್ರು ಅವರ ಪತ್ನಿಗೆ ಕೇಳ್ಬೇಕಾಗ್ತದೆ. ನಾವು ನೀವು ನಿಮ್ಮ ಪತ್ನಿಯನ್ನ ಕೇಳಿ ತಾಳಿ ಮಹತ್ವ ಏನು ಅಂತ ಗುರುಗಳೇ. ಫಸ್ಟು ಇವತ್ತು ಹೇಳಿ ಕೇಳಿ ಇವತ್ತು ಹೆಣ್ಮಕ್ಳು ತಾಳಿಯನ್ನ ಕಳ್ಕೊಳ್ತಾ ಇರೋದು ಕಾಂಗ್ರೆಸ್ ಇಂದ ಅಲ್ಲ. ತಾಳಿಯನ್ನ ಕಳ್ಕೊಂಡಿರೋ ಇತಿಹಾಸ ಇದ್ರೆ ಅದು ಬಿಜೆಪಿಯ ಈ ಒಂದು ಹತ್ತು ವರ್ಷಗಳ ಅವಧಿಯಲ್ಲಿ. ಪುಲ್ವಾಮಲ್ಲಿ ದಾಳಿಗೆ ತುತ್ತಾದ ಸೈನಿಕರ ತಾಳಿಯ ಪ್ರಶ್ನೆ ಇವ ಇವತ್ತು ನೀವು ಮಾಡೋದಿಲ್ವಾ? ಆ ತಾಳಿಯ ಬಗ್ಗೆ ಮಾತಾಡೋದಿಲ್ವಾ ಬಿಜೆಪಿ ನಾಯಕರು? ಬೇಡ. ಕೋವಿಡ್ ಸಮಯ ಎರಡು ಲಕ್ಷಕ್ಕೂ ಹೆಚ್ಚು ಹೆಚ್ಚು ಸಾವನ್ನ ನೋಡಿದ್ವಿ ನಾವು, ಎರಡು ಲಕ್ಷಕ್ಕೂ ಹೆಚ್ಚು. ಕರ್ನಾಟಕದಲ್ಲೂ ಅಷ್ಟೇ, ಪ್ರತಿ ಒಂದು ಕುಟುಂಬದಲ್ಲೂ ಕೂಡ ಅವ್ರ ಸಂಬಂಧಿಕರನ್ನ ಕಳ್ಕೊಂಡಿದೀವಿ ನಾವು, ಪ್ರತಿಯೊಂದು ಕುಟುಂಬದಲ್ಲೂ. ಆ ತಾಳಿಯ ಬಗ್ಗೆ ಮಾತಾಡೋದಿಲ್ವಾ? ಇದಕ್ಕೆ ಯಾರು ನೇರ ಹೊಣೆ? ಅನ್ ಲಾಕ್ಡೌನ್ ಮಾಡಿದ್ರೆ ಅವಜ್ಞ ಅವೈಜ್ಞಾನಿಕವಾಗಿ ಕೆಲಸ ಕಳ್ಕೊಂಡ್ರು, ಅವ್ರಿಗೇನಾದ್ರೂ ಹೊಟ್ಟೆ ತುಂಬಿಸೋ ಕೆಲಸ ಮಾಡಿದ್ರ? ನರೇಗಾ ಅನ್ನೋ ಕಾರ್ಯಕ್ರಮ ಇರ್ಲಿಲ್ಲ ಅಂದ್ರೆ ಕೂಲಿ ಕಾರ್ಮಿಕರು ಇವತ್ತು ಜೀವಂತವಾಗಿ ಉಳಿತಾ ಇರ್ಲಿಲ್ಲ. ಅನ್ನಭಾಗ್ಯ ಕಾರ್ಯಕ್ರಮ ನಮ್ಮ ರಾಜ್ಯದಲ್ಲಿ ಇರ್ಲಿಲ್ಲ ಅಂದ್ರೆ ಕೂಲಿ ಕಾರ್ಮಿಕರು ಜೀವಂತವಾಗಿ ಉಳಿತಾ ಇರ್ಲಿಲ್ಲ. ಅವರ ತಾಳಿ ಬಗ್ಗೆ ನೀವು ಮಾತಾಡೋದಿಲ್ಲ ಅಲ್ವಾ? ಬೇಡಪ್ಪ, ಇವತ್ತು ಸಾಕಾಗಿದೆ ನಿಮ್ಗೆ. ಅಂತೂ ನಾನು ಹೇಳ್ಬೇಕಾ, ಇವತ್ತು ಮೂರ್ ಸಾವಿರಕ್ಕೂ ಹೆಚ್ಚು ವಿಡಿಯೋಗಳು ಲೀಕ್ ಆಗಿರೋ ಒಂದು ಸಂದರ್ಭದಲ್ಲಿ ನಾನೂರ ಐನೂರು ಹೆಣ್ಮಕ್ಳ ವಿಚಾರ, ತಾಳಿ ಇವತ್ತು ಅವ್ರದ್ದು ಅತಂತ್ರ ಸ್ಥಿತಿಗೆ ತಲುಪಿದೆ. ಮದ್ವೆ ಆಗಿರೋರ್ ತಾಳಿ ಇವತ್ತು ಕಿತ್ತಾಕ ಪರಿಸ್ಥಿತಿ ಬಂದಿದೆ. ಮದ್ವೆ ಆಗದೆ ಇರೋ ಹೆಣ್ಮಕ್ಳು ತಾಳಿ ಕಟ್ಕೊಳ್ಳೋ ಪರಿಸ್ಥಿತಿಗೆ ಹೋಗಕ್ ಆಗ್ತಿಲ್ಲ. ಇವರ ತಾಳಿ ಬಗ್ಗೆ ಗಂಭೀರವಾಗಿ ಯಾವಾಗ ಆಲೋಚನೆ ಮಾಡ್ತಾರೆ ಪ್ರಧಾನ ಮಂತ್ರಿಗಳು, ಬಿಜೆಪಿ ನಾಯಕರು? ಹಾ, ಈ ನೇಹ ನೇಹ ಪ್ರಕರಣದಲ್ಲಿ ಎಸ್ ಎಸ್ ಐ ಟಿ ತನಿಖೆ ಆಗ್ತಾ ಇದೆ. ಆ ಪ್ರಕರಣಕ್ಕೆ ತಾರ್ಕಿಕ ಹಂತಕ್ಕೆ ತಕೊಂಡೋಗ್ಬೇಕು ಸರ್ಕಾರ. ಅದಾಗ್ಲಿಲ್ಲ ಅಂದ್ರೆ ನಾನು ಇವತ್ತು ಓಪನ್ ಚಾಲೆಂಜ್ ಮಾಡ್ತೀನಿ ಬಿಜೆಪಿ ನಾಯಕರಿಗೆ. ನಾನು ಓಪನ್ ಚಾಲೆಂಜ್ ಮಾಡ್ತೀನಿ. ಆ ಹೆಣ್ಮಕ್ಳು, ನನಗೂ ಎರಡು ಹೆಣ್ಮಕ್ಳಿದ್ದಾರೆ, ಆ ಹೆಣ್ಮಕ್ಳಿಗೆ ನ್ಯಾಯ ಸಿಕ್ಲಿಲ್ಲ ಅಂದ್ರೆ ನಾನು ಬೀದಿಲಿ ಕೂತು ಪ್ರತಿಭಟಿಸ್ತೀನಿ. ಇದು ಓಪನ್ ಚಾಲೆಂಜ್ ನಂದು. ಇವತ್ತು ಮೂರ್ ಸಾವಿರ ವಿಡಿಯೋ ಬಿಟ್ಟು ಆ ಎಷ್ಟೊಂದು ಹೆಣ್ಮಕ್ಳ ಜೀವನ ಜೀವ ಅತಂತ್ರ ಸ್ಥಿತಿಯಲ್ಲಿ ಇದಿಲ್ಲ ಇದೆಯಲ್ಲ, ಅವ್ರ ಪರವಾಗ ಅವ್ರ ಪರವಾಗಿ ನೀವು ಬಿಜೆಪಿ ನಾಯಕರು ಯಾವಾಗ ಬೀದಿಲಿ ಕೂತು ಪ್ರೊಟೆಸ್ಟ್ ಮಾಡ್ತೀರಾ? ಯಾವಾಗ ಬಾಯಿ ತೆಗಿತೀರಾ? ತಾರಕ್ಕ, ಶೋಭಕ್ಕ, ಶಶಿಕಲಾ ಜೊಲ್ಲೆ ಅವರೇ, ಮಾಳ್ವಿಕಾ ಅವರೇ, ಸ್ಮೃತಿ ಇರಾನಿ ಅವರೇ, ಯಾವಾಗ ಈ ಹೆಣ್ಮಕ್ಳು ವಿಚಾರದಲ್ಲಿ ತಾವು ಬಾಯಿ ತೆಗಿತೀರಿ? ಯಾವಾಗ ಬಂದು ಇವ್ರ ಇವ್ರ ಪರವಾಗಿ ಪ್ರತಿಭಟನೆಯನ್ನ ಮಾಡ್ತೀರಿ? ಯಾವಾಗ ಬಂದು ನೀವು ಈ ಹೆಣ್ಮಕ್ಳ ಜೊತೆಗೆ ಇದೀವಿ ನಾವು ಅನ್ನೋ ಒಂದು ಆತ್ಮಸ್ಥೈರ್ಯವನ್ನ ತುಂಬ್ತೀರಿ ಅಂತ ನಾನು ಓಪನ್ ಚಾಲೆಂಜ್ ಮಾಡ್ತಾ ಇದ್ದೀನಿ.
ಮಹಿಳಾ ಶಕ್ತಿ ಜೋರಿದೆ.
ಮಹಿಳಾ ಶಕ್ತಿ ಈ ದೇಶದ ಶಕ್ತಿ, ಮಹಿಳಾ ಶಕ್ತಿ ಈ ದೇಶದ ಶಕ್ತಿ. ಮಹಿಳೆಯರು ಇರ್ಲಿಲ್ಲ ಅಂದ್ರೆ, ಅವರ ಒಂದು ಆ ಗರ್ಭದಲ್ಲಿ ಹುಟ್ಟತಕ್ಕಂತ ಶಕ್ತಿ ಇರ್ಲಿಲ್ಲ ಅಂದ್ರೆ ನಾವು ನೀವು ಈ ಭೂಮಿಗೆ ಬರ್ಲಿಕ್ಕೆ ಸಾಧ್ಯನೇ ಆಗ್ತಾ ಇರ್ಲಿಲ್ಲ.
ಅಂದ್ರೆ ಈ ಮಹಿಳಾ ಶಕ್ತಿಗೋಸ್ಕರ ಎದುರಿದ್ರ ನಿಮ್ಮ ನಾಯಕರು ರಾಹುಲ್ ಯಾಕಂದ್ರೆ ಅಮೇಥಿ ಕ್ಷೇತ್ರ ಬಿಟ್ಟು ಬೇರೆ ಕಡೆ ಹೋದ್ರಲ್ಲ, ಅಲ್ಲಿ ಮಹಿಳೆಯರ ಸ್ಪರ್ಧೆ ಮಾಡ್ತಾರ.
ಏನೇನೋ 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 ನೀವು ಹಸ್ತಾಂತರ ಏನೋ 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 ಪಕ್ಷಾಂತರ ಮಾಡಕ್ ಹೋಗ್ಬೇಡಿ, ಆಯ್ತಾ?
ಅಲ್ಲ, ಮಹಿಳಾ ಶಕ್ತಿ ಗೌರವ ಇರೋದ್ರಿಂದ ಅಮೇಥಿ ಬಿಟ್ಟು ಹೋದ್ರ ಅಂತ ನಿಮ್ ರಾಹುಲ್.
ನಮ್ಮ ನಾಯಕರಿಗೆ ಐವತ್ತಾರು ಇಂಚ್ ಎದೆ ಇಲ್ಲ ರೀ, ಆದ್ರೆ ಐವತ್ತಾರು ಇಂಚ್ ಎದೆ ಒಳಗಡೆ ಏನ್ ಇರ್ಬೇಕಾಗಿತ್ತಲ್ಲ ಹೃದಯ, ಆ ಮಾನವೀಯತೆ ಹೃದಯ ಇದೆ.
ಪುಷ್ಪ ಅವ್ರೆ, ನಾನು ಕೇಳಿದ ಪ್ರಶ್ನೆ ಅರ್ಥ ಆಗ್ತಾ ಇದೆ ನಿಮ್ಗೆ?
ನನ್ ಪ್ರಶ್ನೆಗೆ ನೀವು ಇಲ್ಲ ಸರ್, ನಾನ್ ನಿಮ್ ಪ್ರಶ್ನೆಗೆ ಉತ್ತರ ಕೊಡಲ್ಲ.
ನಾನು ಕೇಳಿದ ಪ್ರಶ್ನೆ ಅರ್ಥ ಆಯ್ತಾ? ನಿಮ್ಮ ಮಹಿಳಾ ಶಕ್ತಿ ಗೌರವ ಇರೋದ್ರಿಂದ ಅದಕ್ಕೋಸ್ಕರ ನಿಮ್ ರಾಹುಲ್ ಅವರು ಅಮೇಥಿ ಕ್ಷೇತ್ರ ಬಿಟ್ಟ.
ನನಗೆ ಅರ್ಥ ಆಗಿದೆ ಸರ್, ನಾನು ಪಿ ಎಚ್ ಡಿ ಮಾಡಿದೀನಿ, ನಾನು ವಿದ್ಯಾವಂತೆ. ನಿಮ್ಗೆ ಮಹಿಳೆಯರ ಕಷ್ಟ ಬೇಕಾಗಿಲ್ಲ. ಅಮೇಥಿ ಅಥವಾ ವಿಚಾರ ತಗೊಂಡು ನಾನು ಕರ್ನಾಟಕದಲ್ಲಿ ಅಮೇಥಿ ವಿಚಾರ ಮಾತಾಡೋದಿಲ್ಲ ಸರ್.
ಅಲ್ಲ, ಅಮೇಥಿನ ಯಾಕೆ ಬಿಟ್ರು ಅವರು? ಸಾಂಪ್ರದಾಯಿಕ ಕ್ಷೇತ್ರ.
ದಯವಿಟ್ಟು ಕ್ಷಮಿಸಿ, ದಯವಿಟ್ಟು ಕ್ಷಮಿಸಿ, ದಯವಿಟ್ಟು ಕ್ಷಮಿಸಿ.
ಅದ್ರ ಬಗ್ಗೆ ಮಾತಾಡಲ್ಲ.
ನನಗ್ ಬೇಕಾಗಿರೋದು ಗ್ಯಾಸ್ ಬೆಲೆ ನಾನೂರು ರೂಪಾಯಿ ಆಗ್ಬೇಕು.
ಮೋದಿ ಬಗ್ಗೆ ಮಾತಾಡ್ತೀರಾ, ನಿಮ್ಮ ನಾಯಕರ ಬಗ್ಗೆ ಮಾತಾಡ್ತೀರಾ?
ನನಗೆ ಬೇಕಾಗಿರೋದು ನೇಹ ಅಂತ ಮೂರ್ ಸಾವಿರ ಹೆಣ್ಣು ಮಕ್ಕಳ ಹೆಣ್ಣು ಮಕ್ಕಳ ಇವತ್ತು ಜೀವನಕ್ಕೆ ನ್ಯಾಯ ಬೇಕಾಗಿದೆ ನನ್ಗೆ.
ನೀವು ದೇಶದ ಪ್ರಧಾನಿ ಬಗ್ಗೆ ಮಾತಾಡ್ತೀರಾ? ರಾಹುಲ್ ಅವರು ಸ್ಪರ್ಧೆ ಯಾಕೆ ಮಾಡಲಿಲ್ಲ ಅವರು?
ನೀವು ಎಷ್ಟೇ ನನಗೆ ಉಗ್ರ ಉದ್ರೇಕಿಸಬಹುದು, ನಾನಂತೂ ಅದು ತಪ್ಪೋದಿಲ್ಲ.
ಅಲ್ರಿ?
ಇವತ್ತು ನನ್ನ ನೇರವಾದ ಪ್ರಶ್ನೆ ಬಿಜೆಪಿ ಅವ್ರಿಗೆ, ವೋಟ್ ಕೇಳೋದಿಕ್ಕೆ, ಮಹಿಳೆಯರ ವೋಟ್ ಕೇಳೋದಿಕ್ಕೆ ನಿಮ್ಗೆ ಯಾವುದೇ ನೈತಿಕ ಹಕ್ಕಿಲ್ಲ, ನೈತಿಕ ಹಕ್ಕಿಲ್ಲ. ನೀವ್ ಯಾರು ಕೂಡ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬಂದು ವೋಟ್ ಕೇಳ್ಕೂಡ್ದು. ಯಾಕಂದ್ರೆ ನೀವು ಅವರ ಒಂದು ರಕ್ಷಣೆಯಲ್ಲಿ ಸೋತಿದ್ದೀರಾ, ಇವತ್ತು ಅವರ ರಕ್ಷಣೆಯಲ್ಲಿ ಸೋತಿದ್ದೀರಾ. ಮತ್ತು ಇವತ್ತು ಬೆಲೆ ಏರಿಕೆ ನಮ್ಮ ಜೀವನದಲ್ಲಿ ಬಹಳಷ್ಟು ಬಹಳಷ್ಟು ನಮ್ಗೆ ವಿಪತ್ತನ್ನ ತಂದಿದೆ. ನಮ್ಗೆ ಜೀವನ ಮಾಡ್ಲಿಕ್ಕೆ ಕಷ್ಟವಾಗಿದೆ ನಮ್ಮ ಹೆಣ್ಣು ಮಕ್ಕಳಿಗೆ. ಆ ವಿಚಾರ ಗಂಭೀರವಾಗಿ ತಗೊಳ್ಳಿ ಅಂತ ನಾನು ಕೇಳ್ತೇನೆ. ಇವತ್ತು ನೀವು ನೋಡಿದೀರಾ, ಪತ್ರಿಕೆಗಳಲ್ಲಿ ಸುಳ್ಳು ಜಾಹೀರಾತನ್ನ ಕೊಟ್ಕೊಂಡು ಬಿಜೆಪಿ ಅವರು ಸಂಕಲ್ಪ ಪತ್ರ ಅಂತ ಬಿಡುಗಡೆ ಮಾಡಿದ್ದಾರೆ. ಅದು ಸುಳ್ಳು ಪತ್ರ. ಅವ್ರು ಯಾವುದೇ ಒಂದು ಅಭಿವೃದ್ಧಿ ಕೆಲಸದ ಮೇಲೆ ಓಟನ್ನ ಕೇಳ್ತಾ ಇಲ್ಲ ಸರ್. ನೀವು ನೋಡಿದಿರಿ, ಇವತ್ತು ನಾವು ಐದು ಗ್ಯಾರಂಟಿಗಳನ್ನ ಕೊಟ್ಟು ಬಡವರ ಬದುಕನ್ನ ಇವತ್ತು ಒಂದಷ್ಟು ಉದ್ಧಾರ ಮಾಡ್ತಾ ಇದೀವಿ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ವೋಟ್ ಕೇಳಕ್ಕೆ ಯಾಕೆ ಧೈರ್ಯ ಇದೆ ಅಂದ್ರೆ, ನಾವು ನುಡ್ದಂತೆ ನಡೆದಿದ್ದೀವಿ, ನಾವು ಹೇಳ್ದಂತ ಎಲ್ಲ ಎಲ್ಲ ಆಶ್ವಾಸನೆಗಳನ್ನು ಕೂಡ ಈಡೇರಿಸಿದೀವಿ ಇವತ್ತು. ಅದೇ ಬಿಜೆಪಿ ಕೇಂದ್ರದವರು, ಸರ್ಕಾರದವ್ರು ಇರ್ಬೋದು, ಬಿಜೆಪಿ ನಾಯಕರು ಇರ್ಬೋದು, ಅವ್ರು ಕೊಟ್ಟಂತ ಆಶ್ವಾಸನೆಗಳನ್ನ ಈಡೇರಿಸಿದಾರಾ? ಇಲ್ಲ. ಅವ್ರು ಕೊಟ್ಟಿರೋದೇ ಒಂದು ದೊಡ್ಡ ಚಂಬು ಕರ್ನಾಟಕಕ್ಕೆ. ತೆರಿಗೆಯಲ್ಲೂ ಅನ್ಯಾಯ. ಇವತ್ತೊಂದು ಆ ಜಾಹೀರಾತನ್ನ ನೋಡಿದ್ರೆ ನೀವು ಮಕ್ಮಲ್ ಟೋಪಿಯನ್ನ ಹಾಕಿದ್ದಾರೆ. ಏನು, ಕೇಂದ್ರ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಮಲತಾಯಿ ಧೋರಣೆಯನ್ನ ಯಾವಾಗ್ಲೂ ಕೂಡ ತೋರ್ಸ್ಕೊಂಡ್ ಬಂದಿದೆ. ಅದು ನೀರಿನ ವಿಚಾರ ಇರ್ಬೋದು, ಗಡಿಯ ವಿಚಾರ ಇರ್ಬೋದು, ಭಾಷೆಯ ವಿಚಾರ ಇರ್ಬೋದು, ತೆರಿಗೆಯ ವಿಚಾರ ಇರ್ಬೋದು. ಈ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇವತ್ತು ಸರಿಯಾದವ್ರಿಗೆ ನಾವು ಮತವನ್ನ ಹಾಕಿ ಕಳ್ಸಿದ್ರೆ, ಕಾಂಗ್ರೆಸ್ ಪಕ್ಷದ ಇಪ್ಪತ್ತೆಂಟು ಸಂಸದರು ಏನಾದ್ರು ಗೆದ್ದೋದ್ರೆ ಕರ್ನಾಟಕದ ಪರ ಎತ್ತರ ಧ್ವನಿ, ಇಲ್ಲಿಯ ಸಂಸದರು ಗೆದ್ದೋದ್ರೆ ಇಲ್ಲಿಯ ಜನರ, Ballari ಜನಯ ಜನರ ಕಷ್ಟಕ್ಕೆ ಧ್ವನಿ ಆಗ್ತಾರೆ ಪಾರ್ಲಿಮೆಂಟ್ ಅಲ್ಲಿ.